Hi, hello, welcome back to Amulya Ammu YouTube channel. ತುಂಬ ದಿನಗಳ ನಂತರ ಒಂದು ಲಾಂಗ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಜನರಿಗೆ ಯೂಸ್ಫುಲ್ ಆಗುವಂಥ ವೀಡಿಯೋನ ಮಾಡೋಣ ಅಂತ ಮನಸ್ಸಿಗೆ ಹಾಗೆ ಅಂತ ಅನ್ನಿಸ್ತು. ಸೊ ಯಾವುದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರೆ, ನಾನು ಇವಾಗಷ್ಟೇ ಪ್ರೆಗ್ನೆನ್ಸಿ ಮುಗಿಸಿ ಈಗಷ್ಟೇ ಒಂದು 5 ಮಂತ್ಸ್ ಆಗಿದೆ ಡೆಲಿವರ್ ಆಗಿ. ಸೊ ಎಲ್ಲರಿಗೂ ಪ್ರೆಗ್ನೆನ್ಸಿ ಅಂತ ಅಂದಾಗ ತುಂಬ ಒಂಥರ ಪುಣ್ಯದ ಸಂದರ್ಭ ಅದು. ಬಟ್ ಆದರೆ ಈ ಪ್ರೆಗ್ನೆನ್ಸಿ ಆದವ್ರಿಗೆ ಆ ಫೀಲ್ ಏನು ಅಂತ ಗೊತ್ತಾಗಿರುತ್ತೆ. ಏನಂತ ಹೇಳಿದ್ರೆ, ಒಂಥರ ಮನಸ್ಸಲ್ಲೇನೋ ಕಳವಳ, ಅಯ್ಯೋ ನನಗೆ ಸಿಸೇರಿಯನ್ ಆಗುತ್ತಾ ಅಥವಾ ನಾರ್ಮಲ್ ಡೆಲಿವರಿ ಆಗುತ್ತಾ, ಯಾವುದಾಗುತ್ತೆ, ಅದು ಎಷ್ಟು ಪೇಯ್ನ್ಫುಲ್ ಆಗಿರುತ್ತೆ, ಅದ್ರ ಬಗ್ಗೆನೇ ನಾವು ಜಾಸ್ತಿ ಥಿಂಕ್ ಮಾಡ್ತಾ ಇರ್ತೀವಿ ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ. ಅದು ಅಲ್ಲದೆ ನಾವು ಜಾಸ್ತಿ ನಾವು ರೂಢಿಸ್ಕೊಂಡು ಬಂದಿರುವಂಥ ಅಭ್ಯಾಸಗಳೇನಿದೆ, ನಾವು ಜಾಸ್ತಿ ಮೊಬೈಲ್ನ ಯೂಸ್ ಮಾಡ್ತೀವಿ. ಸೊ ಮೊಬೈಲಲ್ಲಿ ಏನು ಜಾಸ್ತಿ ನೋಡ್ತೀವಿ ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್. ಸೊ ಇನ್ಸ್ಟಾಗ್ರಾಮ್ನಲ್ಲಿ ಜಾಸ್ತಿ ನಾವು ಈಗ ಪ್ರೆಸೆಂಟ್ಲಿ ನಾನು ಇವಾಗ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಹೇಳಿದ್ರೆ, ಅದೇ ವೀಡಿಯೋಸ್ನ ನೋಡ್ತಾ ನೋಡ್ತಾ ರಿಪೀಟೆಡ್ ಅದೇ ವೀಡಿಯೋಸ್ಗಳೇ ಬರ್ತಾ ಇರುತ್ತೆ. ಏನಕ್ಕಂತ ಹೇಳಿದ್ರೆ, ಮನಸ್ಸಲ್ಲಿ ಒಂಥರ ದುಗುಡ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ. ಹೇಗಪ್ಪ ಆಗುತ್ತೆ ಆ ಪ್ರೆಗ್ನೆನ್ಸಿ, ಡೆಲಿವರ್ ಆಗುವಂಥ ಟೈಮಲ್ಲಿ ಏನು ಪೈನ್ ಆಗುತ್ತೆ, ಬರೀ ಅದನ್ನೇ ಥಿಂಕ್ ಮಾಡ್ತಾ ಮಾಡ್ತಾ ಆ ವೀಡಿಯೋಸ್ಗಳು ತುಂಬಾ ಭಯ ಹುಟ್ಟಿಸುತ್ತೆ ನಮಗೆ. ಆ ವೀಡಿಯೋಸ್ ನೋಡ್ತಾ ನೋಡ್ತಾ ನಮಗೂ ಅಯ್ಯೋ ಈ ಥರ ಕಿರ್ಚ್ತಿದ್ದಾರಲ್ಲಪ್ಪ, ಈ ಥರ ಆಗುತ್ತಾ ಡೆಲಿವರಿ, ಎಷ್ಟು ನೋವಾಗೋದು, ಬರೀ ಅದೇ ಇರುತ್ತೆ ನಮಗೆ. ಬಟ್ ನನ್ನ ಪರ್ಸ್ನಲಿ ನನಗೇನು ಎಕ್ಸ್ಪೀರಿಯನ್ಸ್ ಆಯಿತು, ಸೊ ಅದನ್ನು ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ನನ್ನ ಮನಸ್ಸಿಗೆ ಬಂದಿದ್ದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಮುಂದುವರಿಸ್ತಿದ್ದೀನಿ. ನನಗಾಗಿದ್ದು ಸಿ ಸೆಕ್ಷನ್ನು. ಅದನ್ನು 7 ಮಂತ್ಸ್ನಲ್ಲೇ ಡಾಕ್ಟರ್ ಹೇಳ್ಬಿಟ್ರು. ಯಾಕೆಂತಂದರೆ ಮಗುದು ತಲೆ ಮೇಲ್ಗಡೆನೇ ಇದೆ, ನಿಮಗೆ ರೊಟೇಟ್ ಆಗಿಲ್ಲ, ಸೊ ಅದರಿಂದ ನಿಮಗೆ ಸಿ ಸೆಕ್ಷನ್ನೇ ಆಗುತ್ತೆ ಅಂತ ಹೇಳ್ಬಿಟ್ಟು. ಸಿ ಸೆಕ್ಷನ್ ಏನಂತ ಅಂದರೆ ತುಂಬ ಜನಕ್ಕೆ ಗೊತ್ತೇ ಇರಲ್ಲ, ಸಿಸೇರಿಯನ್ ಅಂತಲೇ ಜಾಸ್ತಿ ನಾವು ಪ್ರೊನೌನ್ಸ್ ಮಾಡ್ತೀವಿ. ಅದು ಆ್ಯಕ್ಚುವಲ್ ವರ್ಡ್ ಬಂದು ಸಿ ಸೆಕ್ಷನ್. ನಾರ್ಮಲ್ ಡೆಲಿವರಿನೂ ಕೂಡ ತುಂಬಾ ಪೇಯ್ನ್ಫುಲ್ಲು. ಬಟ್ ಆದರೆ ನಾನು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ನಾರ್ಮಲ್ ಡೆಲಿವರಿ ಪೇಯ್ನ್ ಏನಿದೆ ಅಂತ ಹೇಳ್ಬಿಟ್ಟು. ಸಿ ಸೆಕ್ಷನ್ ಅಂತ ಹೇಳಿದ್ರು ಮುಂದೆ ಫ್ಯೂಚರಲ್ಲಿ ತುಂಬ ಬ್ಯಾಕ್ ಪೈನ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ, ತುಂಬಾ ಗಾಸಿಪ್ಗಳು. ನನಗೂ ಕೂಡ ತುಂಬಾ ಭಯ ಹುಟ್ಟಿಸಿತ್ತು ಆ ಟೈಮಲ್ಲಿ. ಅಯ್ಯೋ ಏನು ಈ ಥರ ಹೇಳ್ತಿದ್ದಾರೆ, 7 ಮಂತ್ಸಲ್ಲಿ ನೋಡಿದ್ರೆ ಡಾಕ್ಟರು ಸಿ ಸೆಕ್ಷನ್ ಅಂತ ಬರೀ ಹೇಳ್ಬಿಟ್ಟಿದ್ದಾರೆ, ಏನು ಮಾಡೋದು, ಬರೀ ಇದೇ ಥಾಟ್ಸು. ಹೇಗಪ್ಪ, ಆಮೇಲೆ ಏನು ವರ್ಕ್ ಮಾಡೋದಾ ಅಥವಾ ಬೇಡವಾ, ಮನೇಲಿ ರೆಸ್ಟ್ ಮಾಡೋದಾ, ಬರೀ ಇದೇ ಥಾಟ್ಸ್ಗಳು ಜಾಸ್ತಿ ಮೈಂಡಲ್ಲಿ ಓಡ್ತಾ ಇರುತ್ತೆ ನಮಗೆ. ನಾನು 9 ಮಂತ್ಸ್ಗೆ ಇನ್ನೊಂದು I think 6 days ಇತ್ತು ಅಂತ ಅನಿಸುತ್ತೆ ನಾನು ಕೊಟ್ಟಿರೋ ಡ್ಯೂ ಡೇಟ್ಗಿಂತ ಮುಂಚೆ. ನಾನು ಜಸ್ಟ್ ಚೆಕಪ್ಪಿಗೆ ಅಂತ ಹೋಗಿದ್ದು. ಚೆಕಪ್ಪಿಗೆ ಹೋದಂಥ ಟೈಮಲ್ಲಿ ಡಾಕ್ಟರು ಸಡನ್ಲಿ ಹಾರ್ಟ್ ಬೀಟ್ ಕಡಿಮೆ ಇದೆ, ನೀವು ಅಡ್ಮಿಟ್ ಆಗಬೇಕಂತ ಹೇಳಿದರು. ಆಗ ನಾನೇನು ಮಾಡಿದೆ, ಫುಲ್ಲು ಅಂದರೆ ಬಿಫೋರೇ ಪ್ರಿಪೇರ್ ಆಗಿಬಿಟ್ಟಿದ್ರೆ ಓಕೆ, ಇಂಥ ದಿನ ಆಗುತ್ತೆ. ಇವಾಗ ಸಿ ಸೆಕ್ಷನ್ ಅಂತ ಹೇಳಿರೋದ್ರಿಂದ ನನಗೂ ಆಲ್ರೆಡಿ ನನಗೆ ಮೈಂಡ್ಸೆಟ್ಟಲ್ಲಿ ಆಲ್ರೆಡಿ ಪ್ರಿಪೇರ್ಡ್ ಆಗಿಬಿಟ್ಟಿದೆ ನಾನು, ಓ ಸಿ ಸೆಕ್ಷನ್ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಬಟ್ ಸಡನ್ಲಿ ಜಸ್ಟ್ ವಿಸಿಟ್ಗೆ ಅಂತ ಹೋದಾಗ ನೀವು ಅಡ್ಮಿಟ್ ಆಗಬೇಕಂತ ಹೇಳಿದ್ರು. ಸೊ ನಂಗೆ ತುಂಬಾ ನರ್ವಸ್ ಆಗಿಬಿಡ್ತು ಆ ಟೈಮ್ನಲ್ಲಿ, ಏನಪ್ಪ ಮಾಡೋದು, ಇವತ್ತೇ ಅಡ್ಮಿಟ್ ಮಾಡ್ಲಿಕ್ಕೆ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು. Thank god. ಮತ್ತು ಅಲ್ಲಿ ಹೋಟೆಲಲ್ಲಿ ಸ್ವಲ್ಪ ಸ್ವೀಟ್ಸ್ ಅದು ಇದು ತಿಂದು ಚೆಕಪ್ಪಿಗೆ ಹೋದ್ಮೇಲೆ ಹಾರ್ಟ್ ಬೀಟ್ ಕೇಳಿಸ್ತಿದೆ, ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮದು ಡೇಸಸ್ ಏನಿದೆ ಆ ಟೈಮಲ್ಲೇ ಬಂದು ಅಡ್ಮಿಟ್ ಆಗಿ ಡೆಲಿವರ್ ಆಗುತ್ತೆ ಅಂತ ಹೇಳಿದ್ರು. ನಾನು ತೋರಿಸ್ತಿದ್ದು ಬಂದು ಶಾಂತಿ ಗೈನಿಕ್ ಅಂತ ಹೇಳಿಬಿಟ್ಟು ಜಯನಗರಲ್ಲಿ ಶಿಲ್ಪಾ ಗೌಡ ಅಂತ ಡಾಕ್ಟರ್ ನೇಮು. ನೀವು ಬೇಕಿದ್ರೆ ಪಬ್ಲಿಕ್ ಟಿವಿನಲ್ಲಿ ಎವ್ರಿ ಡೇ, ಎವ್ರಿ ಡೇ ಅಲ್ದಿದ್ರು I think weekly twice or thrice ಬರ್ತಾನೆ ಇರ್ತಾರೆ ಅವರು. ಅವ್ರ ಹತ್ರನೇ ನಾನು ಡೆಲಿವರ್ ಆಗಿದ್ದು. ತುಂಬಾ ಚೆನ್ನಾಗಿತ್ತು ಟ್ರೀಟ್ಮೆಂಟ್ ಮಾತ್ರ. ಸ್ವಲ್ಪ ಅಮೌಂಟ್ ಜಾಸ್ತಿ ಅಂತ ಅನ್ನಿಸ್ಬೋದು, ಬಟ್ ನನ್ನನ್ನು ಕೇಳೋದಾದರೆ ಇವಾಗ ಅನುಕೂಲವಾಗಿದ್ದೀರಾ ಅಂತ ಹೇಳಿದ್ರೆ, if in case doctor C section ಹೇಳಿದ್ದಾರೆ ಅಂತ ಹೇಳಿದ್ರೆ ನೀವು ಬೆಸ್ಟ್ ಅಂದರೆ ಪ್ರೈವೇಟ್ಗೆ ಹೋಗೋದೇ ಬೆಟರು. ಯಾಕೆ ಅಂತ ಹೇಳಿದ್ರೆ ಇವಾಗ ನನಗೂ ತುಂಬ ಟೈಮ್ ಆ ಥಾಟ್ಸ್ ಬಂದಿದ್ದು ನಿಜ, ಏನು 1.5 ಅಥವಾ 2 ಲ್ಯಾಕ್ ಆಗ್ತಿದೆ, ಬೇಡಪ್ಪ, ಅದೊಂದು ನಾವು ಸ್ಪೆಂಡ್ ಮಾಡೋ 3 ಡೇಸ್ಗೆ ಅಷ್ಟೊಂದು ಅಮೌಂಟ್ ಕೊಡಬೇಕಾ, ಇವಾಗ ಗೌರ್ಮೆಂಟಲ್ಲಿ ಮಗು ಮಾಡ್ಕೊಂಡಿರೋರಿಗೆ ಮಗು ಆಗಿಲ್ವಾ, ಆರೋಗ್ಯವಾಗಿಲ್ವಾ ಅಂತ ಕೇಳ್ಬೋದು. ಇರೋ ಫ್ಯಾಕ್ಟೇ ಅದು. ಇವಾಗ ಫೈನಾನ್ಷಿಯಲಿ ಚೆನ್ನಾಗಿದ್ದಾರೆ, ಅವ್ರ ಹತ್ರ ಆಪ್ರೇಷನ್ಗೆ ಅಫೋರ್ಡ್ ಮಾಡೋಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿದಾಗ ನೀವು ಪ್ರೈವೇಟ್ಗೆ ಹೋಗೋದೇ ಬೆಟರು. ಯಾಕೆಂತ ಅಂದರೆ ಅಲ್ಲಿ ನಾವು ಫೇಸ್ ಮಾಡುವಂಥ ಪ್ರಾಬ್ಲಮ್ ಸಾಕಷ್ಟಿರುತ್ತೆ ಸಿ ಸೆಕ್ಷನ್ ಆದವ್ರಿಗಂತೂ. ಯಾಕೆಂತಂದರೆ 2 ಡೇಸ್ ಕಂಪ್ಲೀಟ್ ಬೆಡ್ ರೆಸ್ಟಲ್ಲಿ ಇರಬೇಕಾಗುತ್ತೆ. ನಾವು ಬೆಡ್ ರೆಸ್ಟಲ್ಲಿದ್ದಾಗ ನಮ್ಮ ಸ್ವಂತ ಕೆಲಸಗಳನ್ನ ನಾವು ನಮ್ಮ ಕೈಲಿ ಮಾಡ್ಕೊಳ್ಳಿಕ್ಕಾಗಲ್ಲ. ಸೊ ಪ್ರೈವೇಟಲ್ಲಿ ಅವರಿಗೆ ಅಂತಲೇ ನರ್ಸ್ಗಳಿರ್ತಾರೆ, 3-4 ಜನ ಇರ್ತಾರೆ, ಫ್ರೀಕ್ವೆಂಟಾಗಿ ಬಂದು ಬಂದು ಚೆಕಪ್ ಮಾಡ್ತಾನೆ ಇರ್ತಾರೆ, ಏನಾಗಿದೆ ನಿಮ್ಮ ಕಂಡೀಷನ್ ಏನಿದೆ ಅಂತ ಹೇಳ್ಬಿಟ್ಟು. ಈ ಗೌರ್ಮೆಂಟಲ್ಲಿ ವೆಲ್ ಫೆಸಿಲಿಟಿ ಇರುವಂಥ ತುಂಬ ಎಕ್ವಿಪ್ಮೆಂಟ್ಸ್ ಇದೆ, ಆಪ್ರೇಷನ್ ಮಾಡಲಿಕ್ಕೆಲ್ಲ ಓಕೆ, ಬಟ್ ನಮ್ಮನ್ನು ಟ್ರೀಟ್ ಮಾಡೋ ವೇ ಇದೆಯಲ್ಲ, ಸೊ ಅದಕ್ಕೆ ಪ್ರೈವೇಟ್ ಬೆಟರ್ ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ತುಂಬ ಟೈಮ್ ಹೇಳಿದೆ, ಬೇಡಪ್ಪ ನಾವು ಗೌರ್ಮೆಂಟಲ್ಲೇ ಹೋಗೋಣ ಅಂತ ಹೇಳಿಬಿಟ್ಟು. ನನ್ನ ಹಸ್ಬೆಂಡು ಬಿಲ್ಕುಲ್ ಬೇಡವೇ ಬೇಡ, ಇದೊಂಥರ ಮದರ್ಹುಡ್ಡೇ ಒಂಥರ, ಒಂದು ಮಗುವಿಗೆ ಜನ್ಮ ಕೊಡೋದೇನೆ ಮತ್ತೊಂದು ಜನ್ಮ ಸಿಕ್ಕಿದಾಗೆ, ಸೊ ನೀನು ಮಾತ್ರ ಬೇಡಪ್ಪ ಪ್ರೈವೇಟಲ್ಲಿ ಹೋಗೋದು, ನೀನು ಕಂಜೂಸ್ ಥರ ಆಡಬೇಡ ಈ ಟೈಮಲ್ಲಿ, ಏನೇ ಆದರೂ ಓಕೆ ಪ್ರೈವೇಟಲ್ಲೇ ತೋರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಪ್ರೈವೇಟಲ್ಲೇ ಅದೇ ಶಿಲ್ಪಗೌಡ ಹತ್ರನೇ ಡೆಲಿವರ್ ಆಗಿದ್ದು. ನನಗೆ ಡೆಲಿವರಿಗೆ ಅಡ್ಮಿಟ್ ಆದೆ ನಾನು. I think 26th ಅನಿಸುತ್ತೆ, May 26th, sorry May 25th ಈವ್ನಿಂಗೇ ಹೋಗಿ ಅಡ್ಮಿಟ್ ಆಗಿದ್ದು. ಅಡ್ಮಿಟ್ ಆಗಿ ಅಲ್ಲೇನಿದೆ ಪ್ರೊಸೀಜರು ಅದೆಲ್ಲ ಕಂಪ್ಲೀಟ್ ಫಿಲ್ ಮಾಡಿ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಸಾರಿ, ಅರ್ಲಿ ಮಾರ್ನಿಂಗೇನೆ ಆಪ್ರೇಷನ್ ಥಿಯೇಟರು ಕರ್ಕೊಂಡೋದ್ರು. ಸೊ ನಾನು ಬೇರೆ ಫಸ್ಟೇ ವೀಡಿಯೋಸು ಅದು ಇದು ಎಲ್ಲ ನೋಡಿದ್ದೆ. ಆ್ಯಕ್ಚುಲಿ ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಾನು ಇನ್ಸ್ಟಾಗ್ರಾಮ್ನಲ್ಲಿ ಅದೇ ಡಾಕ್ಟರ್ನ ಫಾಲೋ ಮಾಡ್ತಿದ್ದೀನಿ. ಅವ್ರು ಆ್ಯಕ್ಚುಲಿ ತುಂಬ ಟಿಪ್ಸ್ಗಳನ್ನ ಕೊಟ್ಟಿದ್ದಾರೆ, ಹೀಗೆ ಹೀಗೆ ತುಂಬ ನರ್ವಸ್ ಆಗೋದು ಬೇಡ, ತುಂಬ ಕಾಮಾಗಿರ್ತಾರೆ ಆ್ಯಕ್ಚುಲಿ ಆ ಡಾಕ್ಟರು. ನೀವು ಟಿವಿಲಿ ನೋಡಿದ್ರೇ ಗೊತ್ತಾಗುತ್ತೆ, ತುಂಬಾ ಹುರಿದುಂಬಿಸ್ತಾರೆ ಇಂಥ ಟೈಮ್ಗಳಲ್ಲೆಲ್ಲ. ಅವ್ರು ಆ್ಯಕ್ಚುಲಿ ತುಂಬಾ ಸಪೋರ್ಟಿವ್ ಆಗಿದ್ದರು ನಮಗೆ. ಏನು ಪ್ರಾಬ್ಲಮ್, ನಾನು ತುಂಬ ಆ್ಯಕ್ಚುಲಿ ನಾನು ಪರ್ಸ್ನಲಿ ತುಂಬ ಭಯಪಡ್ತೀನಿ. ಹಾಸ್ಪಿಟಲ್ ಅಂದ್ರೇ ಹೋಗಲ್ಲ, ಒಂದು ಇಂಜೆಕ್ಷನ್ ಕೂಡ ಹಾಕಿಸ್ಕೊತಿರ್ಲಿಲ್ಲ. ತುಂಬ ಥಿಂಕ್ ಮಾಡ್ತಿದ್ದೆ ಒಂದು ಇಂಜೆಕ್ಷನ್ಗೂ. ಬಟ್ ಆ ಟೈಮಲ್ಲಿ ಹೋದಾಗ ನನಗೆ ಓಕೆ, ಇವರೇನೋ ಹೋಪ್ ಕೊಡ್ತಾರೆ, ಹಾಗೆ ನಂಗೆ ಏನು ಅಷ್ಟೊಂದು ಫಿಯರ್ ಅಂತ ಅನಿಸಿಲ್ಲ ನನಗೆ. ಬಟ್ ಆಪ್ರೇಷನ್ ಥಿಯೇಟರ್ಗೆ ಹೋದ್ಮೇಲೆ ನನಗೆ ರಿಯಲೈಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಏನಪ್ಪ ಇಷ್ಟೊಂದು ಸುತ್ತಮುತ್ತ ಲೈಟ್ಸ್ಗಳು ಅದೆಲ್ಲ ನೋಡಿಬಿಟ್ಟು, ಅಪ್ಪ ನಾನು ಈ ವಯಸ್ಸಿಗೆನೇ ಈ ಥರ ಆಗ್ಬಿಟ್ನಾ, ಈ ಥರ ಲೈಕ್ ಆಪ್ರೇಷನ್ ಮಾಡಿಸ್ಕೊತಿದ್ದೀನ, ಅದೆಲ್ಲ ಥಾಟ್ಗಳು ಬರೋದಂತೂ ನಿಜ. ಇನ್ನು ಆ ಇಂಜೆಕ್ಷನ್ ಕೊಡ್ತಾರೆ ನೋಡಿ ಅನಸ್ತೇಷಿಯಾನ, ಆ ಟೈಮಲ್ಲಿ ನಾನು ಆ್ಯಕ್ಚುಲಿ ಫಸ್ಟು ಪ್ರಿಪೇರ್ ಆಗಿಬಿಟ್ಟಿರ್ತೀವಿ. ಯಾಕೆಂತಂದರೆ ಮೇನ್ ಬೆಸ್ಟ್ ಟಿಪ್ಸ್ ಅಂತ ಹೇಳಿದ್ರೆ, ನೀವು ಆದಷ್ಟು ಇನ್ಸ್ಟಾಗ್ರಾಮು, ಯೂಟ್ಯೂಬ್ ನೋಡೋದನ್ನ ಖಂಡಿತವಾಗ್ಲೂ ಸ್ಟಾಪ್ ಮಾಡಬೇಕು ಪ್ರೆಗ್ನೆನ್ಸಿನಲ್ಲಿ. ಅದು ನೋಡಲೇಬೇಕು ಅಂತ ಹೇಳಿದ್ರೆ ತುಂಬ ಭಯ ಪಟ್ಕೊಳ್ದೇ ಇರೋ ವೀಡಿಯೋಸ್ಗಳನ್ನೇ ನೋಡಿ ಜಾಸ್ತಿ. ಇವಾಗ ನೀವು ಒಂದು ವೀಡಿಯೋ ಭಯ ಪಡೋದನ್ನ ನೋಡ್ತಿದ್ದೀರಾ ಅಂತ ಹೇಳಿದ್ರೆ, ಎಗೇನ್ ಅದೇ ವೀಡಿಯೋಸ್ ನಿಮಗೆ ಸ್ಟಾರ್ಟ್ ಆಗ್ತಾ ಇರುತ್ತೆ ಬರಲಿಕ್ಕೆ, ಅದೇ ವೀಡಿಯೋಸೇ ನೋಡಬೇಕಾಗುತ್ತೆ ನೀವು. ಸೊ ಅದರಿಂದ ಸ್ಟಾಪ್ ಮಾಡೋದೇ ಬೆಟರು. ಯಾಕೆ ಅಂತಂದರೆ ನೀವು ಆಪ್ರೇಷನ್ ಥಿಯೇಟರಲ್ಲಿ ಇಂಜೆಕ್ಷನ್ ಮಾಡುವಾಗಲೂ ಕೂಡ ನನಗದು ಪರ್ಸ್ನಲಿ ಫೀಲ್ ಆಗಿದ್ದು, ಇಂಜೆಕ್ಷನ್ ಮಾಡುವಾಗಲೂ ಅಯ್ಯೋ ಅವ್ರು ಆ ಥರ ಅನಸ್ತೇಷಿಯಾ ಕೊಡ್ತಾರಲ್ಲ, ನನಗೆ ಪೇಯ್ನ್ ಆಗುತ್ತೆ. ಸೀರಿಯಸ್ಲಿ ಎಲ್ಲ ಪೇಯ್ನೇ ಆಗಲ್ಲ ಅನಸ್ತೇಷಿಯಾ, ನಿಜವಾಗ್ಲೂ ಪೇಯ್ನ್ ಆಗಲ್ಲ. I think two ಏನೋ ಇಂಜೆಕ್ಟ್ ಮಾಡ್ತಾರೆ, ಬಟ್ ನಿಜವಾಗ್ಲೂ ಪೇಯ್ನ್ ಆಗಲ್ಲ. ಬಟ್ ಪೇಯ್ನ್ ಇಂಜೆಕ್ಷನ್ ಕೊಟ್ಟ ನಂತರ ನಮ್ಗೆ ಅನಿಸುತ್ತೆ, ಇದೇನಿದು ಪೇಯ್ನೇ ಆಗಿಲ್ವಲ್ಲ, ಬಟ್ ವೀಡಿಯೋಸಲ್ಲಿ ಏನಕ್ಕೆ ಆ ಥರ ಎಕ್ಸ್ಪ್ರೆಷನ್ ಕೊಡ್ತಾರೆ, ಓ ಅವ್ರು ಹೇಳೋದೇ ರಾಂಗ ಅಂತ ಅನ್ಸೋದಂತೂ ನಿಜ. ಬಟ್ ನಿಜವಾಗ್ಲೂ ಸೀರಿಯಸ್ಲಿ ಪೇಯ್ನ್ ಆಗಲ್ಲ ಅನಸ್ತೇಷಿಯಾ. ನೆಕ್ಸ್ಟ್ ಅದಾದಮೇಲೆ ಅದೇ ಒಂದು 20 ಮಿನಿಟ್ಸ್ ಇರುತ್ತೆ ಡ್ಯೂರೇಷನ್ ಆಪ್ರೇಷನ್ದು. ಅಲ್ಲೆಲ್ಲ ನನಗೆ ಈ ಇಬ್ಬರು ಮೂರು ಜನನೂ ಅನಿಸುತ್ತೆ ಸರ್ಜನ್ಸು ಸರ್ಜರಿ ಮಾಡಿದ್ದು. ಬಟ್ ಏನು ಅಂತ ಏನು ಫೀಲೇ ಆಗಲಿಲ್ಲ. ಇಂಜೆಕ್ಷನ್ ಮಾಡಿದ ತಕ್ಷಣ ಎಲ್ಲರಿಗೂ ಗೊತ್ತಿರೋದೇನೆ ಸಹಜವಾಗಿ, ಏನು ನಮಗೆ ಬಾಡಿನಲ್ಲಿ ರಿಯಾಕ್ಷನ್ ಗೊತ್ತಾಗಲ್ಲ. ಮಾಮೂಲಿ ಐಸೆಲ್ಲ ಕ್ಲೋಸ್ ಮಾಡಿ ನೋಡ್ತಾ ಇರ್ತೀವಿ, ಏನೂ ಅಂಥ ಪ್ರಾಬ್ಲಮ್ ಏನಾಗಲ್ಲ, ಲೈಕ್ ತಲೆ ಸುತ್ತೋದು ಆ ಥರ ಏನೂ ಆಗಲ್ಲ. ಸೀರಿಯಸ್ಲಿ ಏನೂ ಆಗದೇ ಇರುವಾಗ ನಾವು ಅಷ್ಟೊಂದು ಭಯ ಪಡ್ಕೊಂಡು ನರ್ವಸ್ ಆಗಿ ಬಿಫೋರ್ ಪ್ರೆಗ್ನೆನ್ಸಿನಲ್ಲಿ ಸೀರಿಯಸ್ಲಿ ನನಗೆ ಇವತ್ತಿಗೂ ಅನಿಸುತ್ತೆ, ನಾನು ಏನಕ್ಕೆ ಅಷ್ಟೊಂದು ಭಯ ಪಡ್ಕೊಂಡೆ, ಇದರಲ್ಲಿ ಏನೂ ಇಲ್ಲ, ಅಂಥದ್ದೇನು ಪ್ರಾಬ್ಲಮ್ಮೇ ಇಲ್ಲ, ಜಸ್ಟ್ ಇಂಜೆಕ್ಟ್ ಮಾಡ್ತಾರೆ, ಆವಾಗ ಆಪ್ರೇಷನ್ ಮಾಡ್ತಾರೆ, ಅಲ್ಲಿಗೆ ಮುಗೀತು ಅಂತ ಹೇಳಿಬಿಟ್ಟು. ಬಟ್ ನನ್ನನ್ನು ಕೇಳೋದಾದರೆ ಈ ವಿಡಿಯೋನ ಯಾರಾದರೂ ಪ್ರೆಗ್ನೆನ್ಸಿ ಇರೋರು ನೋಡ್ತಿದ್ರೆ ಅಥವಾ ಡೆಲಿವರ್ ಆದವ್ರು ಕೂಡ ನೋಡ್ತಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿಬಿಟ್ಟು ಕಮೆಂಟ್ನಲ್ಲಿ ಟೈಪ್ ಮಾಡಿ ಹಾಕಿ. ಅದು ಅಲ್ಲದೆ ಡೆಲಿವರ್ ಎಲ್ಲ ಆದ ನಂತರ ಅಂತ ಏನು ಭಯ ಪಟ್ಕೊಳ್ಳೋಕೆ ಹೋಗಬೇಡಿ, ಏನೂ ಆಗಲ್ಲ. ಆಪ್ರೇಷನ್ ಜಸ್ಟ್ ಒಂದು ಆಪ್ರೇಷನ್ ಅಷ್ಟೇ. ಆಮೇಲೆ ಇನ್ನೊಂದು ಥಾಟ್ ಏನಂತ ಹೇಳಿದ್ರೆ, ಡೆಲಿವರ್ ಆದಮೇಲೆ ಸಿ-ಸೆಕ್ಷನ್ ಆದವ್ರಿಗೆ ತುಂಬ ಬ್ಯಾಕ್ ಪೈನ್ ಬಂದಿರುತ್ತೆ, ಬರುತ್ತಂತೆ, ಏನು ಕೆಲಸ ಮಾಡಲಿಕ್ಕಾಗಲ್ವಂತೆ, ಇದು ತುಂಬ ರೂಮರ್ಸ್ ಇದೆ.
ನನ್ನನ್ನು ಕೇಳೋದಾದರೆ ಸ್ಟಿಲ್ ಇದೆ, ಬ್ಯಾಕ್ ಪೈನ್ ಇದೆ, ಬಟ್ ಅಂಥ ಬ್ಯಾಕ್ ಪೈನ್ ಅಲ್ಲ. ನಾವು ಪ್ರೆಗ್ನೆನ್ಸಿಲಿ ಇದ್ದಂಥ ಟೈಮಲ್ಲಿ ಹೊಟ್ಟೆ ದಪ್ಪ ಆಗ್ತಾ ಆಗ್ತಾ ತುಂಬಾ ಪೇಯ್ನ್ಫುಲ್ ಆಗಿರುತ್ತೆ ಬ್ಯಾಕ್ ಪೈನ್. ನಾನು ಅಬ್ಸರ್ವ್ ಮಾಡಿದ್ದೀನಿ, ನಿದ್ದೆ ಮಾಡಲಿಕ್ಕಾಗಲ್ಲ. ಅದು ಅಲ್ಲದೆ ನಮ್ದೇನು ಅಭ್ಯಾಸ ಅಂತಂದರೆ, ಉಲ್ಟ ವೆಯ್ಟ್ ಆಗ್ತಾ ಆಗ್ತಾ ಹೊಟ್ಟೆ ಉಲ್ಟಾ ಮಲಗಿಬಿಟ್ರೆ ಆರಾಮಾಗಿ ನಿದ್ದೆ ಹೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಮೇಯ್ನ್ ಮಿಸ್ಟೇಕ್ ಅದನ್ನು ಮಾಡಬಾರ್ದು. ಉಲ್ಟಾ ಯಾವುದೇ ಕಾರಣಕ್ಕೂ ಮಲಗಬೇಡಿ. ನಂದು ಅದೇ ಪ್ರಾಬ್ಲಮ್ ಆಗಿದ್ದು. ನಾನು ಉಲ್ಟಾ ಮಲಗಿದ್ರಿಂದನೇ ಮಗು ರೊಟೇಟ್ ಆಗಲಿಲ್ಲ ನಂದು. ಸೊ ಅದರಿಂದ ಉಲ್ಟಾ ಏನೇ ಆದ್ರೂ ಪರವಾಗಿಲ್ಲ, ಎದ್ದು ವಾಕ್ ಮಾಡಿ, ಏನೂ ಆಗಲ್ಲ. ಆದರೆ ಆ ಅಭ್ಯಾಸ ಮಾತ್ರ ಇಟ್ಕೊಳ್ಳೋಕೆ ಹೋಗಬೇಡಿ, ಮಲಗೋದು. ಅಂದರೆ ಉಲ್ಟಾ ಮಲಗಬೇಡಿ ಆ ಟೈಮ್ನಲ್ಲಿ. ಅದೆಲ್ಲ ಆದಮೇಲೆ ಬ್ಯಾಕ್ ಪೈನ್ ಸೀರಿಯಸ್ಲಿ ಇದೆ, ಬಟ್ ತುಂಬ ಇರಲ್ಲ. ಅದು ಡೇಸಸ್ ಆಯ್ತಾ ಆಯ್ತಾ ನಿಮಗೆ ಸ್ಟಾರ್ಟಿಂಗು 1ರಿಂದ 3 ಮಂತ್ಸ್ ತನಕ ಸ್ವಲ್ಪ ತುಂಬಾ ಬ್ಯಾಕ್ ಪೈನ್ ನಿಮಗೆ ಫೀಲ್ ಆಗುತ್ತೆ. ಒಂದು ಮಗುನೂ ಕೂಡ ಎತ್ಕೊಳ್ಳಿಕ್ಕಾಗಲ್ಲ, ಏನು ವೆಯ್ಟೇ ಎತ್ಕೊಳ್ಳೋಕ್ಕಾಗಲ್ಲ. ಆ ಟೈಮ್ನಲ್ಲಿ ನಾವು ಆ್ಯಕ್ಚುಲಿ ತುಂಬ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಅಯ್ಯೋ ಏನಾಯಿತು, ನನ್ನ ಕೈಲಿ ಏನೂ ಮಾಡಲಿಕ್ಕಾಗ್ತಿಲ್ಲ, ನನ್ನ ಕೈಲಿ ಕೆಲಸ ಮಾಡಲಿಕ್ಕೂ ಆಗಲ್ಲ, ಏನಪ್ಪ ಮಾಡೋದು, ಮುಂದೆ ಫ್ಯೂಚರ್ ಹೇಗೆ? ಸೀರಿಯಸ್ಲಿ ಆ ಥಾಟ್ ಬರೋದೆಲ್ಲ ಸಹಜ. ಬಟ್ ನಾನು ಹೇಳೋದೇನಂತ ಹೇಳಿದ್ರೆ, ನಿಮ್ಮ ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರಾದರೂ ನಿಮ್ಮ ಮನೆಯಲ್ಲಿ ಪ್ರೆಗ್ನೆಂಟ್ ಲೇಡೀಸ್ ಇದ್ದರು ಅಥವಾ ಡೆಲಿವರಿ ಆಗಿರೋರು ಇದ್ದು ಅಂತ ಹೇಳಿದ್ರೆ, ಆ ಟೈಮ್ನಲ್ಲಿ ಹಸ್ಬೆಂಡೇ ಆಗಲಿ ಅಥವಾ ತಾಯಿನೇ ಆಗಲಿ ಅತ್ತೆನೇ ಆಗಲಿ ತುಂಬಾ ಆಕೆಗೆ ತುಂಬ ಸಪೋರ್ಟಿವ್ ಆಗಿರಬೇಕು. ಯಾಕೆ ಅಂತ ಹೇಳಿದ್ರೆ, ಆಕೆ ಆಲ್ರೆಡಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾಳೆ. ಆ ಪೈನು ಅಂತ ಪೈನ್ ಆಗಿಲ್ಲ ಅಂತ ಅಂದ್ರೂ ಅಂಥ ಟೈಮಲ್ಲಿ ಮಾರಲ್ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಮಗು ನೋಡ್ಕೊಳ್ಳೋದು ನಿಜವಾಗ್ಲೂ ಹೇಳ್ತೀನಿ, ಈಸಿ ಟಾಸ್ಕ್ ಅಲ್ವೇ ಅಲ್ಲ ಹೇಳ್ಬೇಕಂತ ಹೇಳಿದ್ರೆ. ಸೊ ಅದರಿಂದ ಆ ಟೈಮ್ನಲ್ಲಿ ಅತ್ತೆ, ಮಾವ, ತಾಯಿ, ತಂದೆ, ಪ್ರತಿಯೊಬ್ಬರು ಯಾರ್ಯಾರು ರಿಲೇಟಿವ್ ಇದ್ದೀರಾ, ಆಕೆಗೆ ಏನು ಹರ್ಟ್ ಆಗ್ದಂಗೆ ಮಾತಾಡ್ತಾ ಅವಳಿಗೆ ತುಂಬ ಸಪೋರ್ಟಿವ್, ಮಾರಲ್ ಸಪೋರ್ಟಿವ್ ಅವಳಿಗೆ ನೀವು ನೀಡಬೇಕು. ಸ್ಪೆಷಲಿ ಹಸ್ಬೆಂಡು. ನಾನಿದ್ರಲ್ಲಿ ತುಂಬಾ ಬೆಸ್ಟ್, ತುಂಬಾ ಲಕ್ಕಿ ಅಂತ ಹೇಳ್ತೀನಿ. ನನ್ನ ಹಸ್ಬೆಂಡೇ ಎಷ್ಟು ಲೈಕ್ ಹಾಸ್ಪಿಟಲ್ ಅಂತ ಹೇಳಿದ್ನಲ್ಲ, ಅವರೇ ಕರ್ಕೊಂಡೋಗಿ ವಾಕ್ ಮಾಡಿಸಿದಾರೆ. ಅಲ್ಲಿ ಆ್ಯಕ್ಚುಲಿ ಪ್ರೈವೇಟಲ್ಲಿ ಏನಂದರೆ ನರ್ಸ್ ಮಲಗ್ಲಿಕ್ಕೆ ಬಿಡೋದೇ ಇಲ್ಲ. ಏಕೆಂತಂದರೆ ಮಲಗ್ದಷ್ಟು ಪೈನ್ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಅವ್ರು ಬಿಡೋದೇ ಇಲ್ಲ. ಬಂದು ಬಂದು ಫ್ರೀಕ್ವೆಂಟಾಗಿ ಚೆಕ್ ಮಾಡಿ ಪೈನ್ ಕಿಲ್ಲರ್ನ ಕೊಡ್ತಾನೆ ಇರ್ತಾರೆ. If in case ನಮಗೆ ಪೈನ್ ಜಾಸ್ತಿ ಆಗ್ತಿದೆ ಅಂತ ನಾವು ಹೇಳಿದ್ರೆ ಪೈನ್ ಕಿಲ್ಲರ್ ಕೊಡ್ತಾನೆ ಇರ್ತಾರೆ. ಅದರಿಂದ ಏನೂ ಪ್ರಾಬ್ಲಮ್ಮೇ ಇಲ್ಲ ಸಿ ಸೆಕ್ಷನಿಂದ. ಯಾವುದೇ ಆಗಲಿ, ಸಿ ಸೆಕ್ಷನ್ ಆಗಲಿ, ನಾರ್ಮಲ್ ಡೆಲಿವರಿನೇ ಆಗಲಿ, ಹಸ್ಬೆಂಡು ಮಸ್ಟ್ ಆ್ಯಂಡ್ should ಆಕೆ ಜೊತೆ ಇರಬೇಕು. ಜೊತೆ ಇದ್ದು ಆಕೆನ ಸಂತೈಸಿದ್ರೆ, ಆರೈಸಿದ್ರೆ ಯಾವ ಪೇಯ್ನು ಕೂಡ ತುಂಬಾ ಜಾಸ್ತಿ ಅಂತ ಅನಿಸಲ್ಲ. ಇದರಲ್ಲಿ ನಾನು ಆ್ಯಕ್ಚುಲಿ ತುಂಬಾ ಲಕ್ಕಿ. ನನ್ನ ಹಸ್ಬೆಂಡ್ ತುಂಬಾ ಸಪೋರ್ಟಿವ್ ಆಗಿ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಹಾಗೆ ಅದಾದ ನಂತರ ನಮಗೆ ನಡಿಲಿಕ್ಕಾಗಲ್ಲ, ಒಂದು 3 ಡೇಸು ನಡಿಲಿಕ್ಕಾಗಲ್ಲ. ಅದಾದಮೇಲೂ ಕೂಡ ಸ್ವಲ್ಪ ನಡಿಲಿಕ್ಕೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಏಕೆಂತಂದರೆ ನಾವು ಸಡನ್ಲಿ ಎದ್ಬಿಡೋದು, ಸಡನ್ಲಿ ಕೂರ್ಲಿಕ್ಕೆ ಟ್ರೈ ಮಾಡೋದು ಮಲಗಿದಾಗ, ಅದೆಲ್ಲ ತುಂಬಾ ರಿಸ್ಕು ಸಿ ಸೆಕ್ಷನಲ್ಲಿ. ನೀವು ನಿಧಾನಕ್ಕೆ, ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಆಲ್ಮೋಸ್ಟ್ ರೆಸ್ಟಲ್ಲೇ ಇರೋದ್ರಿಂದ ನಿಧಾನಕ್ಕೆ ಎದ್ದು, ನಿಧಾನಕ್ಕೆ ಕೂತು, ನಿಧಾನಕ್ಕೆ ಮಲಗಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ಬೋನ್ಸ್ ಎಲ್ಲ ವೀಕ್ ಆಗಿರುತ್ತೆ. ಅದು ಅಲ್ಲದೆ ಮೇಯ್ನು ನಾವು ಆ ಟೈಮ್ನಲ್ಲಿ ಡಾಕ್ಟರ್ ಆ್ಯಕ್ಚುಲಿ ಐರನ್ ಮತ್ತು ವಿಟಮಿನ್ ಟ್ಯಾಬ್ಲೆಟ್ ತೊಗೊಳ್ಲಿಕ್ಕೆ ಹೇಳ್ತಾರೆ. ನೀವು ಮಸ್ಟ್ ಆ್ಯಂಡ್ should ತೊಗೊಳ್ಳೇಬೇಕು ಅದನ್ನು. ಏಕೆಂತಂದರೆ ಅಲ್ಲಿ ಸ್ಟಿಚಸ್ ಹಾಕಿರೋದ್ರಿಂದ ಹಾಗೆ ಅನಸ್ತೇಷಿಯಾ ಅದೆಲ್ಲ ಕೊಟ್ಟಿರೋದ್ರಿಂದ ಬೋನ್ಸ್ಗಳು ತುಂಬ ವೀಕ್ ಆಗಿರುತ್ತೆ. ಸೊ ಅಂಥ ಟೈಮ್ನಲ್ಲಿ ನೀವು ಟ್ಯಾಬ್ಲೆಟ್ ತೊಗೊಂಡಿರೋದ್ರಿಂದ ನೀವು ಸ್ಟ್ರಾಂಗ್ ಆಗ್ತಾ ಬರ್ತೀರಾ. ಸೊ ಟ್ಯಾಬ್ಲೆಟ್ ತೊಗೊಳ್ಳೇಬೇಕು, ತೊಗೊಳ್ಳಿ ಕೂಡ. ಸೊ ಈಗ ನನಗೆ ಆಲ್ಮೋಸ್ಟ್ ಇನ್ನೇನು 6th month run ಆಗ್ತಿದೆ ನನ್ನ ಮಗುಗೆ. ಮಗುನೂ ಕೂಡ ತುಂಬಾ ಆರೋಗ್ಯವಾಗಿ ಚೆನ್ನಾಗಿದೆ. ಈಗ ಸ್ವಲ್ಪ ಲೈಟಾಗಿದೆ ಬ್ಯಾಕ್ ಪೈನು ಅಂತ, ಏನು ಮೇಜರ್ ತುಂಬಾ ಪೈನ್ ಆಗ್ತಿದೆ ಆ ಥರ ಏನು ಹೇಳ್ಕೊಳ್ಳೋ ರೀತಿ ಇಲ್ಲ. ಬಟ್ ಸ್ಟಿಲ್ ಮಗುನ ಸ್ವಲ್ಪ ಎತ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ತುಂಬ ವೆಯ್ಟ್ ಮಾಡಿದ್ರೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಅದು ಬಿಟ್ಟರೆ ಓಕೆ, ಏನೂ ಇಲ್ಲ. ಲೈಕ್ ಬಿಫೋರ್ ಪ್ರೆಗ್ನೆನ್ಸಿಲಿ ಹೇಗಿದ್ದೆ ಆ್ಯಕ್ಟಿವ್ ಆಗಿ, ಸೇಮ್ ಅದೇ ಥರನೇ ಇದ್ದೀನಿ. ಏನು ವರಿ ಏನಿಲ್ಲ ಅಂತ ತುಂಬ ಪ್ರಾಬ್ಲಮ್ ಆಗ್ತಿದೆ. ಈಗ ವೀಡಿಯೋಸಲ್ಲೆಲ್ಲ ನನಗೆ ಮೇಯ್ನ್ ಥಾಟ್ ಬಂದಿದ್ದೇನೆ ಬೆಳಿಗ್ಗೆ ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ನೋಡಿದೆ, ಸಿ ಸೆಕ್ಷನ್ನು ಕೂಡ ತುಂಬ ಪೇಯ್ನ್ಫುಲ್ ಅಂತ ಎಕ್ಸ್ಪ್ರೆಸ್ ಮಾಡೋ ತುಂಬ ಜನಗಳಿದ್ದಾರೆ. ನಾರ್ಮಲ್ ಡೆಲಿವರಿ ಅಫ್ಕೋರ್ಸ್ ಪೇಯ್ನ್ ಆಗೇ ಆಗುತ್ತೆ, ಯಾಕೆಂದರೆ ಇಂಜೆಕ್ಷನ್ ಇವಾಗ ಬೆಸ್ಟ್ ಏನಂತ ಹೇಳಿದ್ರೆ, ಸಾರಿ, ನಾರ್ಮಲ್ ಡೆಲಿವರಿನೂ ಕೂಡ ಪೇಯ್ನ್ಲೆಸ್ ಮಾಡ್ಕೊಬೋದು. ಅಂದರೆ 70% ಇದು ಫೆಸಿಲಿಟಿ ಆ್ಯಕ್ಚುಲಿ ಶಿಲ್ಪಾಗೌಡ ಮ್ಯಾಮ್ ಹತ್ರನೇ ಇದೆ, ಆ ಶಾಂತಿ ಗೈನಿಕಲ್ಲಿ. ನನಗೂ ಕೂಡ ಹೇಳಿದ್ರು, ಅಂದರೆ 5th ಮಂತಲ್ಲೇ ನಿಮ್ಗೆ ಹೇಳ್ತಾರೆ ಎಲ್ಲನೂ, ಈ ಥರ ಇದೆ, ಈ ಥರ ಪ್ಯಾಕೇಜ್ ಇದೆ, ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡುವಾಗ ನನಗೂ ಕೂಡ ಹೇಳಿದರು ನಾರ್ಮಲ್ ಡೆಲಿವರಿ 70% ಪೇಯ್ನ್ಲೆಸ್ ಇದೆ, ನೋಡಿ ತೊಗೊತೀರಾ ಅಂತ ಹೇಳ್ಬಿಟ್ಟು. ಬಟ್ ಡಾಕ್ಟರು 7 ಮಂತಿಗೆ ನನಗೆ ಸಿ ಸೆಕ್ಷನ್ ಆಗುತ್ತೆ ಅಂತ ಹೇಳಿರೋದ್ರಿಂದ ಸೊ ನಮ್ಗೆ ಆ ಆಪ್ಷನ್ನೇ ಇರಲಿಲ್ಲ. ಸೊ ಸರ್ಜರಿಗೆ ಹೋಗಬೇಕಾಯ್ತು. ಇದಷ್ಟೇ ಇವತ್ತಿನ ವೀಡಿಯೋ. ಹಾಗೆ ಈ ಥಾಟ್ ಬಂತು, ಯಾಕೆ ಸಿ ಸೆಕ್ಷನ್ ಅಂತ ಅಂದ್ರೇ ತುಂಬ ಒಂಥರ ಭಯ ಥರ ಫೀಲ್ ಆಗುತ್ತೆ. ಈಗ ಯಾರಾದರೂ ಪ್ರೆಗ್ನೆನ್ಸಿ ಲೇಡೀಸ್ ನೋಡಿದ್ರೆ ನಿಜವಾಗ್ಲೂ ಆ ಥಾಟ್ ಬರೋದಂತೂ ನಿಜ, ತುಂಬಾ ಪೇಯ್ನ್ ಆಗುತ್ತಪ್ಪ, ನಾನು ಆ ಸಿಚುವೇಶನ್ನ ಹೇಗೆ ಫೇಸ್ ಮಾಡೋದು, ಇದರಿಂದ ಹೇಗೆ ಆಚೆ ಬರೋದು, ಆವತ್ತಿನ ದಿನ ಮುಗ್ದೋಗ್ಬಿಟ್ರೆ ಸಾಕು, ಸೀರಿಯಸ್ಲಿ ಇಂಥ ಥಾಟ್ಸ್ ಎಲ್ಲ ಬರೋದಂತೂ ನಿಜ ಅಂತ ಟೈಮಲ್ಲಿ. ಸೊ ಯಾಕೆ ನಾನೇ ಓನಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಇದೇನಷ್ಟು ಪೇಯ್ನ್ ಅಲ್ಲ, ಏನಕ್ಕೆ ಇಷ್ಟು ತುಂಬ ಬಿಲ್ಡ್ ಮಾಡ್ತಿದ್ದಾರೆ ಈ ವಿಷಯನ, ತುಂಬಾ ಪೇಯ್ನ್ ಆಗುತ್ತೆ ಅಂತ ಏನಕ್ಕೆ ತೋರಿಸ್ತಾರೆ ಈ ವಿಡಿಯೋಸಲ್ಲಿ. ನಾನು ಕೂಡ ಇದೊಂದು ಚಿಕ್ಕದಾಗಿ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಸೊ ಅದರಿಂದ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆಗಿ ಅಂತ ಹೇಳ್ತಾ, for watching, bye.